B J P party with difference ಅನ್ನೋ ಮಾತು ಸಾಕಷ್ಟು ಫೇಮಸ್ ಆಗಿತ್ತು. ಆದರೆ ಈಗ ಬಿಜೆಪಿಗೆ party with lot of difference ಎಂಬ ಮಾತು ಪಕ್ಕಾ ಸೂಟ್ ಆಗುತ್ತೆ. ನಾವು ಇವತ್ತು ನಿಮಗೆ ಬಿಜೆಪಿಯೊಳಗೆ ನಡೆದ ಅತ್ಯಂತ ಬಹುದೊಡ್ಡ ಘಟನೆಯನ್ನ ವಿವರವಾಗಿ ಹೇಳ್ತೀವಿ, ಕೇಳಿ. ಪಕ್ಕಾ ಅಧಿಕೃತ ಮಾಹಿತಿಯ ಆಧಾರದ ಮೇಲೆಯೇ ನಾವು ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ನಿಮಗೆ ಹೇಳುತ್ತಿರುವ ಪ್ರತಿ ಅಕ್ಷರವೂ ಸತ್ಯ ಮತ್ತು ಬಿಜೆಪಿ ನಾಯಕರಿಂದ ಪ್ರಾಮಾಣಿಕ ಎಂಬುದನ್ನ ನಾವು ದೃಢೀಕರಿಸುತ್ತೇವೆ. ಅಂಥದ್ದೊಂದು ಬಹುದೊಡ್ಡ ಘಟನೆಯ ವಿವರವನ್ನ ನಾವು ನಿಮ್ಮ ಮುಂದೆ ಇಡುವ ಮುನ್ನ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. Vijayendra ಬಿಜೆಪಿ ರಾಜ್ಯಾಧ್ಯಕ್ಷರಾಗುತ್ತಿದ್ದಂತೆ ಸಾಕಷ್ಟು ಕೋರ್ ಕಮಿಟಿ ಸಭೆ ನಡೆದಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂದರಂದು ನಡೆದ ಕೋರ್ ಕಮಿಟಿ ಸದಸ್ಯರ ಸಭೆ ಹಿಂದೆಂದಿಗಿಂತಲೂ ರಣಭೀಕರವಾಗಿತ್ತು. ಘಟಾನುಘಟಿ ನಾಯಕರ ಮಾತಿನ ಸಮರ ತಾರಕಕ್ಕೇರಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ Vijayendra, Sadananda Gowda, Basavaraj Bommai, R Ashok, C T Ravi, Sriramulu, Ashwathnarayan ಜೊತೆ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ಪಾಲ್ಗೊಂಡಿದ್ದರು. ಸಮಯ ಸಂಜೆ ಏಳು ಗಂಟೆ ಆರಂಭವಾದ ಬಿಜೆಪಿ ಕೋರ್ ಕಮಿಟಿ ಸಭೆ. ಸಂಜೆ ಏಳು ಗಂಟೆಗೆ ಶುರುವಾದ ಕೋರ್ ಕಮಿಟಿ ಸಭೆಯಲ್ಲಿ ಒಂದೊಂದೇ ಜಿಲ್ಲಾಧ್ಯಕ್ಷರ ನೇಮಕದ ಬಗ್ಗೆ ಚರ್ಚೆ ಆರಂಭವಾಗಿತ್ತು. ಅತ್ತ ಜಿಲ್ಲಾಧ್ಯಕ್ಷರ ಸಭೆ ಶುರುವಾಗ್ತಾ ಇದ್ದಂತೆ ಬಳ್ಳಾರಿ ಜಿಲ್ಲೆಯ ವಿಷಯವೂ ಪ್ರಸ್ತಾಪವಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ Sriramulu ಮಾತಿಗೆ ಆರಂಭಿಸಿದ್ದೇ ತಡ, ನೋಡು ನೋಡುತ್ತಿದ್ದಂತೆ ಸಭೆ ಬಿಸಿ ಬಿಸಿಯಾಗತೊಡಗಿತ್ತು. ಅದಕ್ಕೆ ಕಾರಣ ಉಸ್ತುವಾರಿ ರಾಧಾಮೋಹನ್ ದಾಸ್ ಆಡಿದ ಆ ಒಂದು ಮಾತು. ಇಷ್ಟಕ್ಕೂ ರಾಧಾಮೋಹನ್ ದಾಸ್ ಆಡಿದ ಮಾತೇನು? ಎಸ್ ಟಿ ಸಮುದಾಯದ Sriramulu ಸಿಟ್ಟಿಗೆದ್ದಿದ್ದು ಯಾಕೆ? ಅವರಿಬ್ಬರ ನಡುವಿನ ಮಾತುಕತೆ ಏನಾಯ್ತು? ಅದರ ವಿವರವನ್ನ ಹೇಳ್ತೀವಿ ನೋಡಿ. ಕೋರ್ ಕಮಿಟಿ ಬಿಸಿ ಬಿಸಿ ಮಾತುಕತೆ. ಬಳ್ಳಾರಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು, ಈ ಬಗ್ಗೆ ಚರ್ಚೆಯಾಗಬೇಕಿದೆ ಅಂತ ರಾಮುಲು ವಿಷಯ ಪ್ರಸ್ತಾಪಿಸುತ್ತಾರೆ. Sriramulu ವಿಷಯ ಪ್ರಸ್ತಾವನೆಯಿಂದ ಅವಾಕ್ಕಾದ ರಾಧಾಮೋಹನ್ ದಾಸ್ ಇದ್ದಕ್ಕಿದ್ದಂತೆ ಟಾಂಗ್ ಕೊಡಲು ಶುರು ಮಾಡ್ತಾರೆ. ನೀವು ಯಾಕೆ ಮಾತನಾಡ್ತಾ ಇದ್ದೀರಿ? ನಿಮ್ಮ ಜಿಲ್ಲೆಯಲ್ಲೇ ನೀವು ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರಲಿಲ್ಲ, ನಿಮಗೆ ಸಾಮರ್ಥ್ಯವೇ ಇಲ್ಲ, ನಿಮಗೆ ಗೆಲ್ಲಿಸುವ ಕೆಪಾಸಿಟಿ ಇಲ್ಲವೇ ಇಲ್ಲ ಎಂದು ರಾಧಾಮೋಹನ್ ದಾಸ್ ರಾಮುಲುಗೆ ಹೇಳ್ತಾರೆ. ಮುಂದುವರೆದು ರಾಧಾಮೋಹನ್ ದಾಸ್, ನೀವೇ ಎರಡೆರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದೀರಿ, ಸಂಡೂರು ಉಪಚುನಾವಣೆಯ ಸೋಲಿಗೂ ನೀವೇ ಕಾರಣ, ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಲ್ಲ ಅಂತ ರಾಧಾಮೋಹನ್ ದಾಸ್ ಆರೋಪಿಸುತ್ತಾರೆ. ಇದರಿಂದ ಕೆರಳಿ ಕೆಂಡಾಮಂಡಲರಾದ Sriramulu ರಾಧಾಮೋಹನ್ ದಾಸ್ ವಿರುದ್ಧವೇ ತಿರುಗಿ ಬೀಳ್ತಾರೆ.
ನೀವು ಏನ್ ಹೇಳ್ತಾ ಇದ್ದೀರಾ? ನನ್ನ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ನೀವು ಉತ್ತರ ಪ್ರದೇಶದವರು, ನಿಮಗೆ ಸರಿಯಾದ ಮಾಹಿತಿಯನ್ನ ನಾಯಕರು ನೀಡಿಲ್ಲ. ನೀವು ನನ್ನ ಕೆಪಾಸಿಟಿ ಬಗ್ಗೆ ಮಾತನಾಡ್ತಾ ಇದ್ದೀರಾ. ನನ್ನ ಸಾಮರ್ಥ್ಯ ಏನು ಎಂಬುದು ನಿಮಗೇನು ಗೊತ್ತು? ನನಗೆ ಸಾಮರ್ಥ್ಯ ಇಲ್ಲದೇ ಇದ್ರೆ ಸಿದ್ದರಾಮಯ್ಯ ವಿರುದ್ಧ ಏಕೆ ನನ್ನನ್ನ ಬಿಜೆಪಿ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾ ಇದ್ರು? ನೀವು ಹುಷಾರಾಗಿ ಮಾತನಾಡಿ. ಈ ರೀತಿ ಅವಮಾನ ಮಾಡುವುದು ಸರಿಯಲ್ಲ. ನಾನು ಸಮರ್ಥ ಎನ್ನುವ ಕಾರಣಕ್ಕೆ ನನ್ನನ್ನ ಪಕ್ಷ ಉಪಮುಖ್ಯಮಂತ್ರಿ ಮಾಡ್ತೀವಿ ಎಂದು ಚುನಾವಣೆ ವೇಳೆ ಭರವಸೆ ನೀಡಿತ್ತು. ಇದು ನಿಮಗೆ ಗೊತ್ತಾ ಎಂದು Sriramulu ಖಾರವಾಗಿ ಪ್ರಶ್ನಿಸುತ್ತಾರೆ. ಅಷ್ಟೇ ಅಲ್ಲ, ಮಾತು ಮುಂದುವರಿಸಿದ Sriramulu ಸಾಲು ಸಾಲು ಪ್ರಶ್ನೆಗಳನ್ನ ರಾಧಾಮೋಹನ್ ದಾಸ್ ಅವರ ಮುಂದಿಡುತ್ತಾ ಹೋಗ್ತಾರೆ. ಸಂಡೂರು ಸೋಲಿನ ವರದಿ ನೀಡಲು ಸದಾನಂದ ಗೌಡರ ನೇತೃತ್ವದಲ್ಲಿ ಸಮಿತಿ ರಚಿಸಲಾಗಿದೆ. ಅದರ ವರದಿ ಬರುವ ಮೊದಲೇ ನೀವು ಹೇಗೆ ಸೋಲಿಗೆ ನಾನೇ ಕಾರಣ ಅಂತ ಹೇಳ್ತೀರಿ? ನಿಮ್ಮ ಬಳಿ ದಾಖಲೆ ಏನಿದೆ ಎಂದು Sriramulu ಕೇಳ್ತಾರೆ. ಈ ವೇಳೆ ಆರ್ ಅಶೋಕ್, ಸಿ ಟಿ ರವಿ ಹಾಗೂ ಬಸವರಾಜ್ ಬೊಮ್ಮಾಯಿ ಮಧ್ಯಪ್ರವೇಶ ಮಾಡಿ ರಾಮುಲು ಪರ ಬ್ಯಾಟ್ ಬೀಸ್ತಾರೆ. ರಾಮುಲು ಅಂತಹ ವ್ಯಕ್ತಿ ಅಲ್ಲ ಎಂದು ನೇರವಾಗಿಯೇ ಸಪೋರ್ಟ್ ಮಾಡ್ತಾರೆ. ಬಳಿಕ ತಾರಕಕ್ಕೇರುತ್ತಿದ್ದಂತೆ ಸಮಾಧಾನವಾದ ರಾಧಾ ಮೋಹನ್ ದಾಸ್ ತಾವಾಡಿದ ಮಾತನ್ನ ವಾಪಸ್ ಪಡೆಯುತ್ತಾರೆ. ರಾಮುಲು ಅವರೇ, ನಿಮ್ಮ ಬಗ್ಗೆ ನಾನು ಆ ರೀತಿ ಮಾತನಾಡಬಾರದಿತ್ತು. ನಾನು ನನ್ನ ಮಾತನ್ನ ವಾಪಸ್ ತೆಗೆದುಕೊಳ್ತೇನೆ ಎಂದು ಎಲ್ಲರ ಸಮ್ಮುಖದಲ್ಲೇ ರಾಧಾ ಮೋಹನ್ ದಾಸ್ ಹೇಳ್ತಾರೆ. ಇನ್ನು ಇದಾದ ಬಳಿಕ Sriramulu ಪಕ್ಷದ ಅಧ್ಯಕ್ಷ Vijayendra ಅವರನ್ನ ಸಹ ಪ್ರಶ್ನೆ ಮಾಡ್ತಾರೆ. ರಾಧಾ ಮೋಹನ್ ದಾಸ್ ಅವರೇನೋ ಉತ್ತರ ಪ್ರದೇಶದವರು, ಅವರಿಗೆ ಇಲ್ಲಿನ ರಾಜಕೀಯ ಗೊತ್ತಿಲ್ಲ. ನೀವಾದರೂ ಸಹ ಅವರಿಗೆ ಹೇಳಬಹುದಿತ್ತಲ್ಲ. ನೀವು ಜನಾರ್ದನ ರೆಡ್ಡಿ ಜೊತೆ ಸೇರಿ ನನ್ನ ವಿರುದ್ಧವೇ ನಿಲುವು ಹೊಂದಿದ್ದೀರಿ ಎಂದು ರಾಮುಲು ಹೇಳ್ತಾರೆ. ಇಲ್ಲ Sriramulu ಅವರೇ, ನನ್ನ ವಿರುದ್ಧವೂ ಹಲವರು ದೂರು ನೀಡಿದ್ದಾರೆ, ನಾನು ಏನೆಂದು ಹೇಳಲಿ ಅಂತ ಮರುಪ್ರಶ್ನೆ ಹಾಕ್ತಾರೆ. ನಿಮಗೆ ನಾನು ಪಾರ್ಟಿಯಲ್ಲಿ ಇರೋದು ಬೇಡ ಅನ್ನೋದಾದ್ರೆ ಹೇಳಿ, ನಾನು ಪಕ್ಷ ಬಿಟ್ಟು ಹೋಗೋದಕ್ಕೆ ರೆಡಿ ಇದ್ದೀನಿ. ನಾನು ಪಕ್ಷ ಬಿಟ್ಟು ಹೋಗುವ ಮುನ್ನ ಅಮಿತ್ ಶಾ, ಪ್ರಧಾನಿ ನರೇಂದ್ರ ಮೋದಿ ಎಲ್ಲರನ್ನೂ ಭೇಟಿಯಾಗಿ ಎಲ್ಲ ವಿಚಾರ ಬಿಚ್ಚಿಟ್ಟೇ ಹೋಗ್ತೀನಿ ಎಂದು ರಾಮುಲು ಹೇಳ್ತಾರೆ. ಈ ವೇಳೆ ರಾಮುಲುರನ್ನ ಸಮಾಧಾನಪಡಿಸಿದ Vijayendra, ಇವೆಲ್ಲ ಏಕೆ, ಬನ್ನಿ ಮಾತನಾಡೋಣ ಅಂತ ಹೇಳ್ತಾರೆ. ಹೀಗೆ ಕೋರ್ ಕಮಿಟಿ ಸಭೆಯಲ್ಲಿ ರಾಮುಲು ಪ್ರಕರಣವೇ ಬಹುದೊಡ್ಡ ಚರ್ಚೆಯಾಗಿತ್ತು. ಬಳಿಕ ಈ ಎಲ್ಲಾ ವಿಚಾರವನ್ನ ಮಾಧ್ಯಮಗಳಿಗೆ ತಿಳಿಸದಂತೆ ರಾಮುಲು ಅವರನ್ನ ಸಮಾಧಾನಪಡಿಸಲು ಬಿಜೆಪಿ ನಾಯಕರು ಮುಂದಾಗ್ತಾರೆ. ಅಲ್ಲಿಯವರೆಗೂ ಬಾಯಿ ಮುಚ್ಚಿಕೊಳ್ಳುತ್ತಿದ್ದ ರಾಮುಲು ಪ್ರಕರಣ ದೊಡ್ಡದಾಗುತ್ತಿದ್ದಂತೆ ಎಳೆ ಎಳೆಯಾಗಿ ಎಲ್ಲವನ್ನ ಮೀಡಿಯಾ ಮುಂದೆ ಬಿಚ್ಚಿಡ್ತಾರೆ. ಆಗ ಆರಂಭವಾಗಿದ್ದೆ ದೋಸ್ತ್ಗಳು ದುಶ್ಮನ್ಗಳಾಗಿ ಬದಲಾದ ಸ್ಟೋರಿಯ ಆರಂಭ. ಈ ರೋಚಕ ಸ್ಟೋರಿಯನ್ನ ಹೇಳ್ತೀನಿ ಇನ್ನೊಂದು ಭಾಗದಲ್ಲಿ. ನಮಸ್ಕಾರ.